ಪಾರ್ವತಕ್ಕ, ಎಲ್ಲ ನಿಮ್ಮವ್ವ ಊರ್ಗೋಗ್ಬಿಟ್ಟು ಬತ್ತೀನಿ ಪಿರ್ಪಿರ್ನೆ ಅಂತ ಅನ್ಕೊಂಡು ಹೋಗಿ ಇನ್ನುವೇ ಬಂದೇ ಇಲ್ವಲ್ಲ?
ಅಯ್ಯೋ ಹ್ಞೂ ಕಣ್ಲೆ, ಅದೇನೋ ಹೋದವಳು ಇನ್ನುವೇ ಫೋನು ಮಾಡಿಲ್ಲ, ಏನು ಮಾಡಿಲ್ಲ.
ಯಾಕಕ್ಕ, ಬಂದದೋ ಬರಕ್ಕಿಲ್ವಂತೋ?
ಅದುವೇ ನಂಗೆ ಏನುವೇ ಹೇಳೇ ಇಲ್ಲ. ಎಲ್ಲ ಹೋಗಿ ಮಾತಾಡ್ಬಿಟ್ಟು ಫೋನ ಮಾಡ್ತೀನಿ, ಶಿವಪ್ಪಂಗೆ ಬುದ್ಧಿ ಕಲ್ಸಕೈತೆ ಅನ್ಕೊಂಡು ಹೋದವಳು ಎಲ್ಲ ಅಂತ ಏನುವೇ ಸುದ್ದಿನೂ ಇಲ್ಲ, ಸಮಾಚಾರವೂ ಇಲ್ಲ ನಂಗೆ ಅವಳಲ್ಲ.
ನೀನೇ ಫೋನ್ ಮಾಡಿ ಕೇಳೋದಲ್ವ ಪಾರ್ವತಕ್ಕ?
ಹಾಳ್ಗೆರೆಯವಳು ನಾನುವೇ ಮರ್ತೆ ಬಿಟ್ಟೆ ಕಲೆ.
ಅಲ್ಲಕ್ಕನ್ ಪಾರ್ವತಕ್ಕ, ಇನ್ನೊಂದ್ಸತಿಯ ಯೋಚನೆಯ ಮಾಡತ್ತಾನೆ. ಶಿವಪ್ಪಣಂಗೆ ಬುದ್ಧಿ ಕಲ್ಸಕ್ಕೆ ನೀನು ಇನ್ನೊಬ್ಬನ ಜೊತೆ ಹಾಕೊಂಡು ಓಡಾಡ್ದೆ ಅಂದ್ರೆ ಊರು ತುಂಬವ ಆಡ್ಕೊಂಡು ನಗಕ್ಕಿಲ್ವ ಪಾರ್ವತಕ್ಕನ್ಗೆ ಈ ವಯಸ್ಸಲ್ಲಿ ಏನ್ ಬಂದಿದ್ದದು ಅಂತವ?
ಏನು ಆಡ್ಕೊಂಡ್ ನಗಾಡರ್ಲೆ ನನ್ನ?
ಇನ್ನೇನು ಸುಮ್ಮನ್ ಬಿಟ್ಬಿಟ್ಟಾರ. ಈಗಲೇ ಏನೋ ಮುರ್ಲಿ ಇಲಿ ಹೋಯ್ತು ಅಂದ್ರೆ ಹುಲಿ ಹೋಯ್ತು ಅಂತ ಅನ್ಕೊಂಡು ಮಾತಾಡೋ ಜನನೇ ಜಾಸ್ತಿ ಅವ್ರೆ. ಅಂಥದ್ರಲ್ಲಿ ನೀನೇ ಅವನ್ನರ್ವೆ ಜೊತೆ ಹಾಕೊಂಡು ಓಡಾಡಿದ್ರೆ ಈ ಪಾರ್ವತಿಗೆ ಏನು ಬಂದಿದ್ದದು? ಮಕ್ಕಳು ಮೊಮ್ಮಕ್ಕಳು ಎಲ್ಲ ಕಂಡ್ಮೇಕಿಂದವ, ಈ ವಯಸ್ಸಲ್ಲಿ ಬೇಕಿತ್ತ ಅನ್ಕೊಂಡು ಒಸಿ ನಗಡರ್ಕ. ಲೇ ಮಂಜಿ, ಸುಮ್ಮನೆ ನಿಂತ್ಕಲೆ. ಏನ್ ನಗಡರು? ಹಾಳಾದ್ರೆ ನಮ್ಮ ಜೀವನ ಹಾಳಾಯ್ತದೆ, ಕಂಡೋರ್ದು ಏನು ಮಾತ್ಗಳು ಕಟ್ಕೊಂಡು ನಮಗೆ.
ಹೌದು, ಬಾಗಿಂದು ಅಕ್ಕ ಹೇಳ್ತಾ ಇರೋದು ಸರಿಗೆ ಇದೆ. ಈಗ ಶಿವಪುಂದು ಅಣ್ಣವರು ತಪ್ಪು ಮಾಡಿದಾಗ ಏನು ಜನ ಬಂದ್ಬಿಟ್ಟು ಇವ್ರ ಸಂಸಾರನ ಸರಿ ಮಾಡ್ಕೊಡ್ತಿದ್ದಾರ? ನಮ್ಮ ಸಂಸಾರದಲ್ಲಿ ಏನೇ ಆಯ್ತು ಅಂತಂದ್ರೂ ನಾವೇನೇ ಸರಿ ಮಾಡ್ಕೊಬೇಕು. ಹ್ಞೂ ಕಂಡ್ರಲ್ಲೇ, ನೀವ್ ಹೇಳ್ತಾ ಇರೋದುವೇ ಸರಿಗೆ ಅದೇ.
ಅಯ್ಯೋ, ನಮ್ಮೂರು ಜನಗಳ್ದ ತಿಳ್ಕೊಂಡು ನಾನು ಹೇಳಿದ್ದು ಕಣಕ್ಕೋ. ಅವ್ರ ತಟ್ಟೆಲಿ ಹೆಗ್ಣ ಬಿದ್ದಿದ್ರುವೆ ಇನ್ನೊಬ್ರ ತಟ್ಟೆಲಿ ಇನ್ನೊಂದ ಹುಡ್ಕಕ್ ಹೋಯ್ತಾರೆ.
ಹ್ಞೂ ಕನ್ಲೆ, ನಮ್ಮೂರು ಜನಗಳ ನೆನೆಸ್ಕೊಂಡ್ರೆ ನನಗೆ ಭಯ ಆಯ್ತದೆ. ಆದ್ರೆ ಈ ಶಿವಪ್ಪಣ್ಣನ ಹೆಂಗೆ ದಾರಿ ತಕೊಳ್ಳೋದು ಅಂತ ಅಂದ್ಬಿಟ್ಟು ನಮಗೂ ಗೊತ್ತೇ ಐತೆ ಇಲ್ವಲ್ಲ.
ಅಕ್ಕವು, ನೀನು ಮದುವೆ ಆದಾಗ್ಲೇ ಬಲಿ ಹಾಕ್ಬೇಕಿತ್ತು ನಾಲ್ಕು ಶಿವಪ್ಪಣ್ಣನ. ಇಲ್ಲಿವರೆಗೂ ಬಿಟ್ಕೊಂಡಿರೋದೇ ಹೆಚ್ಚು ಕತೆ.
ಬಲಿ ಹಾಕೋದು ಅಂತಂದ್ರೆ ಏನ್ಲೆ ಮಾಡ್ಬೇಕಿತ್ತು ನಾನು?
ಅಲ್ಲ, ಮದುವೆ ಆಗಿ ಊರಿಗೆ ಬಂದಲ್ಲ ವಾಸದ್ರಲ್ಲಿ ಶಿವಪ್ಪಣ್ಣ ಹಿಂಗೆ ಅಂತ ಅನ್ಬಿಟ್ಟು ಗೊತ್ತೈತಲ್ಲ. ಗೊತ್ತಾದಾಗ್ಲೇ ಮಕ್ಕೆ ಉಗಿದ್ಬಿಟ್ಟು ನ್ಯಾಯ ಪಂಚಾಯತಿಯವರ ಸೇರಿಸ್ಬಿಟ್ಟು ನಿಮ್ಮೂರಿಗೆ ಒಂದು ನಾಲ್ಕು ದಿನ ಹೋಗಿ ಇದು ಬಿಟ್ಟಿದ್ದಿದ್ರೆ ಆಗ ಶಿವಪ್ಪಣ್ಣನೇ ದಾರಿ ಬಂದಿರ್ತಿತ್ತು.
ಅಯ್ಯ, ಬತ್ತಾನೆ ಬತ್ತಾನೆ ಕಣ ಹಾಕು. ಇದನ್ನೆಲ್ಲ ನಾನು ಮಾಡಿಲ್ಲ ಅಂತ ಅನ್ಕೊಬಿಟ್ಟಿದ್ಯಾ ಬಾಣತನಕ್ಕೆ ಅಂತ ಅನ್ಬಿಟ್ಟು ನಮ್ಮ ಊರ್ಲಿ ಇದನ್ನೆಲ್ಲ. ಆಗ ನಂಗೆ ಮೊದಲನೇಕಿಂತ ಗೊತ್ತಾಗಿದ್ದು ಶಿವಪ್ಪಣ್ಣ ಅವಳನ್ನ ಜೊತೆ ಹಾಕೊಂಡು ತಿರುಗ್ತಿದ್ದ ಅಂತ ಅನ್ಕಂಡು. ಆಗ ನಾನು ಬಾಣತನವ ಮುಗಿಸ್ಕೊಂಡು ಇಲ್ಲಿಗೆ ಬರಕ್ಕೆ ಇಲ್ಲ ಅಂತವ ಇವ್ರ ಅವ್ವನ್ಗೆ ಇವ್ರ ಅಪ್ಪನ್ಗೆ ಎಲ್ಲವ ಹೇಳ್ಬಿಟ್ಟು ನಮ್ಮ ಅಪ್ಪನ ಮನ್ಲೆಯ ಉಳ್ಕತೀನಿ, ನಾನು ಆ ಊರಿಗೆ ಕಾಲೇ ಹಾಕಕ್ಕಿಲ್ಲ, ಇವನು ಇಂಥ ಬುದ್ಧಿ ಕಲ್ತವನಲ್ಲ ಗುಲಾಮ್ ನನ್ನ ಮಗ ಅಂತ ಅನ್ಕಂಡು ಹೇಳ್ದೆ. ಹೇಳ್ತು ಅಂತಂದ್ರೆ ಯಾರು ಒಬ್ರುವೆ ತಲೆನೇ ಕೆಡಿಸ್ಕೊಳ್ಳಿಲ್ಲ ಕಲೆಯಾಗವು.
ತಲೆ ಕೆಡಿಸ್ಕೊಳ್ಳಿಲ್ಲ ಅಂತ ಅನ್ಬಿಟ್ಟು ಹಾಗೆ ಬಿಟ್ಬಿಟ್ಟ ನೀನು. ಪಂಚಾಯತಿಯವ್ರನ್ನೇ ಸೇರಿಸ್ಬಿಟ್ಟು ಕೇಳಬೇಕಿತ್ತು ತಾನೇ?
ಲೇ, ನಮ್ಮ ಅವ್ವ ಪುಟ್ಲೆಯ, ನಮ್ಮ ಅವ್ವನೆಯ ಒಸಿಗಾಟಿಯ ಹೇಳು ಚೆನ್ನಾಗಿ ಉಗ್ದಿ ಉಪಕಾರ ಹಾಕಿ ಶಿವಪ್ಪನಲ್ಲಿ ಕರ್ಸಿ, ಗುಲಾಮ್ ನನ್ನ ಮಗನೇ, ಏನು ಈ ಪಾಟಿಯ ಇಂಥ ಬುದ್ಧಿ ಕಲ್ತಿದ್ಯಲ್ಲ ನೀನು? ನನ್ನ ಮಗಳ ಹೆಂಗೆ ಬಾಳ್ಸಿ ನಾಳೆ ದಿನಕ್ಕೆ ಒಂದು ಮಗ ಆದ್ಮೇಕಿಂದವ ಇಂಥ ಬುದ್ಧಿ ಕಲ್ತ್ಕೊಂಡಿದ್ಯಲ್ಲ ಚಂಗುಲಿ ಅಂತ ಅನ್ಕೊಂಡಲ್ಲವ ಮಕ ಸೇರಿಸಿ ಉಗುರ್ಲು ಕಲೆ.
ಆಮೇಕಿಂದವ ಶಿವಪ್ಪಣ್ಣ ಏನು ಹೇಳ್ತು?
ಅವನ ಬಾಯಿಗೆ ಇಟ್ಟಾಕ ಅವನೇನ್ ಬೊಗಳನು, ಇಲ್ಲಿಗೆ ಬಂದ್ಬಿಟ್ಟು ನಮ್ಮ ಅತ್ತೆ ತವುವೆ ನಮ್ಮ ಮಾವನ್ ತವುವೆ ಏನೇನೋ ಕರ್ದಿ ಮಕ್ಕೆಲ್ಲವ ಬೈಯ ಉಗ್ದಿ ಕಳ್ಸಿದ್ರು ಹಿಂಗೆ ಅನ್ಕಂಡು ಇಲ್ದೇ ಇರೋದ್ನೇಯ ಅತ್ತಿ ಕರ್ದಿ ಒಸಿ ರಂಪಾಟ ಮಾಡ್ಕಣ್ಣ ನಾನು ಅವಳನ್ನ ಬುಟ್ಟೆ ಬಿಡ್ತೀನಿ ಅಂತ ಅನ್ಕಂಡೆ ಕುಂತ್ಕೊಬಿಟ್ಟಿದ.
ಅಯ್ಯೋ ಪಾರ್ವತಂದು ಅಕ್ಕೋರೆ, ಆಗ ನೀವೇನ್ ಮಾಡಿದ್ರಿ? ಆಗ ಏನ್ಲೆ ಮಾಡನೆ ನಾನು, ಈ ಕಡೆಗೂ ಮಾತಾಡಂಗಿಲ್ಲ ಆ ಕಡೆಗೂ ಮಾತಾಡಂಗಿಲ್ಲ. ನಮ್ಮವ್ವ ನೋಡಿದ್ರೆ ಪುಟ್ಟೆ ಪುಟ್ಲೆ ಎತ್ತಕ್ಕೆ ಮೊಗ ತಾನೇ ಒಂದು ಸಾಕಳಕೈತೆ, ನಾವಿರೋವರೆಗೂ ಹೆಂಗೋ ಹಿಟ್ಟು ಸೊಪ್ಪ ಹಾಕತ್ತೀವಿ ಅಂತ ನಮ್ಮವ್ವ ಅಂತಾಳೆ. ಈ ಮುಂಡೆ ಮಗ ನೋಡಿದ್ರೆ ಅವಳನ್ನ ಪುಟ್ಟೆ ಬಿಡ್ತೀನಿ ನಾನು ಬಾಳ್ಸಕ್ಕಿಲ್ಲ ಅಂತ ಅವನಂತಾನೆ. ಇಲ್ಲಿ ನೋಡಿದ್ರೆ ನಮ್ಮ ಅತ್ತೆ ಮಾವ ನಮ್ದೇನೋ ತಪ್ಪು ಅನ್ನೋರಂಗೆ ಮುನಿಸ್ಕಂಡು ಮಗನು ನೋಡಕ್ ಬರ್ದಂಗ್ ಕುಂತವ್ರೆ. ಒಬ್ಳೇ ಆಗ ಒಸಿ ಕಣ್ಣೀರ್ ಹಾಕದ್ನೇನ್ರುಲೇ.
ಕಣ್ಣೀರ ಕಂಡಿ ಮೂಲೆಗೆ ಸೇರ್ಕೊಬಿಟ್ರೆ ಆಯ್ತಿ ತಕ್ಕ ಜೀವನ.
ಈ ಗುಲಾಮ್ ನನ್ನ ಮಕ್ಳುಗಳ ಹಿಂಗೆ ಪುಟ್ಕೊಂಡ್ ಪುಟ್ಕೊಂಡು ಹೋಗಿರೋದಕ್ಕೆ ಇವತ್ತು ನಮ್ಮ ಯಾಕೆ ಸವಾರಿ ಮಾಡ್ತಾ ಇರೋದಕ್ಕ ನಾಕು. ಹ್ಞೂ ಕಣ್ರುಲೆ, ಅವತ್ತೊಂದು ದಿನ ಒಂದು ಮಗ ಕಟ್ಕೊಂಡು ಕೆರೆನೋ ಬಾವಿನೋ ಬಿದೋಗ್ಬಿಡೋದ ಅನ್ನಷ್ಟು ನನಗೂ ಸಿಟ್ಟತ್ತು ಹೋಗಿತ್ತು. ಇನ್ನೇನು ಮಾಡನೆ, ನಾನು ಹೋಟೆಲ್ ಒಂದು ಕೂಸು ಉಟ್ಬಿಟ್ಟದೆ, ಅದಕ್ಕೆ ಹಿಟ್ಟು ಸೊಪ್ಪು ಹಾಕೊಂಡು ಸಾಕಳ್ನೇ ಬೇಕು. ಇವನ್ ಮಾಡೋ ತಪ್ಪುಗಳಿಗೆ ನಾನೋಗಿ ಸಾಯ್ತು ಅಂತಂದ್ರೆ ಆ ಮಗ ಏನು ಮಾಡಿದಟ್ಲೆ ಆಗ್ತಾನೆ ಹುಟ್ಟಿರೋದು, ಅದಕ್ಕೆ ಏನು ಗೊತ್ತೈತಿತ್ತು.
ನೀನು ಹೇಳೋದುವೆ ನಿಜನೇ ಕಣ ಹಾಕಕ್ಕ, ನಾವು ಅನ್ಭವಿಸೋದೇ ಬೇವರ್ಸಿಗಳು ಕಟ್ಕೊಂಡು ಆ ಮಕ್ಳು ಮರಿಯ ಏನು ಮಾಡಿದವು ಅಂತ ಅನ್ಕಂಡು ಕೊಲೆ ಕೊಡೋದ.
ಅದಕ್ಕೆ ನಾನುವೇ ಸುಮ್ಕೆ ಆಗಿ ಮಗ ಬೆಳೆಯೋವರ್ಗೆ ಹೆಂಗೋ ಬೆಳ್ಕೊಳ್ಳಿ, ನಾನೇ ಎಲ್ಲರೂ ಕೆಲಸ ಕೆಲಸಕ್ಕೆ ಹೋಗ್ಬಿಟ್ಟು ಆಮೇಕಿಂದ ಮಗ ಸಾಕಂಡ್ರಾಯ್ತು ಅನ್ಕೊಂಡು ಸುಮ್ಮನಾಗ್ಬಿಟ್ಟೆ. ಅಲ್ಲ ಕನಕ, ನಿಮ್ಮ ಅತ್ನುವೆ ಮಾವನುವೆ ಬುದ್ಧಿಯ ಹೇಳ್ಬೇಕು ತಾನೇ ಮಗನ್ಗೆ, ಇಂಥ ತಪ್ಪ ಮಾಡ್ತಾವನೆ ಅನ್ಬಿಟ್ಟಿ. ಆ ಬೇವರ್ಸಿಗಳ ನೆಟ್ಟಗೆ ಬೆಳೆಸಿದ್ರೆ ಇವನ್ಯಾಕೆ ಹಿಂಗೆ ಹಾಳಾಯ್ತಿದ್ದ ತಕೋ ಈ ಚಂಗುಲಿ. ಹಂಗಲ್ಲ ಕನಕ, ನಿಮ್ಮ ಅತ್ತೆ ನಿಮ್ಮ ಮಾವ ಎಲ್ಲರೂ ಚೆನ್ನಾಗಿ ಬಾಳಾಡೋರೆ ಬದುಕವ್ರೆ, ಮಾನ ಮರ್ಯಾದೆ ಅಂತ ಬದುಕವ್ರೆ ಅಂತ ಅನ್ಬಿಡ್ತಾನೆ ಊರೆಲ್ಲ ಹೊಗಳುತ್ತದಲ್ಲ. ಅಯ್ಯೋ ತಕವ, ಊರ್ಗ್ ಉಪ್ಕಾರಿ ಮನೆಗ್ ಮಾರಿ ಅನ್ನಂಗೆ ಅಲ್ವಾ ಅವ್ರುಗಳು. ನಮ್ಮ ಅವಸಿ ತಣಗಿದ್ರುವೆ ನಮ್ಮ ಅತ್ತ ಮುಂಡೆ ಏನ್ ಲಕ ಲಕ ಅಂತ ಕುಣಿಯೋಳು ಕಂಟ್ರೋಲೆ ವಯಸ್ಸಾಯ್ತು ಅಂದ್ರುವೆ. ಬದುಕಿರೋವರ್ಗೆ ಒಸಿ ಕೊಲೆ ಕೊಟ್ಲ ಮುಂಡೆ ನನಗೆ. ಏನು ಹಿಟ್ಟಾಕ್ಲಿಲ್ಲ, ಸೊಪ್ಪಾಕ್ಲಿಲ್ಲ, ಅದಾಕ್ಲಿಲ್ಲ, ಇದಾಕ್ಲಿಲ್ಲ, ಅಡ್ಗೆ ಮಾಡಕ್ಕುವೆ ಏನು ಕಣಿಯಾಡಿ ಮಾಡ್ಸೋಳು ಕಂಟ್ರೋಲೆ. ಒಂದು ಸಾಮಾನು ಕೊಡ್ತಿದ್ದಿಲ್ಲ, ಸರಂಜಾಮ್ ಕೊಡ್ತಿದ್ದಿಲ್ಲ, ತಂದಿದ್ದೆಲ್ಲನೂ ಪೆಟ್ಟಿಗೆಗೆ ಇಟ್ಕೊಳ್ಳೋಳು ಸಾಮಾನ. ಏನು ಪೆಟ್ಟಿಗೆಗೆ ಸಾಮಾನು ಇಟ್ಕೊಂಡ್ಬಿಟ್ರೆ ಅಡ್ಗೆ ಎಲ್ಲಿಂದ ಮಾಡ್ಬೇಕಿತ್ತಂತೆ? ಮುಂಡೆ ಆ ಪಾಟಿ ಕೊಲೆ ಕೊಡೋಳು ಕಂಡ್ರಲೆ. ಏನು ಇಷ್ಟ ಇಷ್ಟಾಗ್ಲ ಕೊಬ್ಬರಿ, ಇಷ್ಟ ಇಷ್ಟಾಗ್ಲ ಕಾಯಿ, ಒಂದ್ ಚೂರೇ ಚೂರು ಕಡಲೆ, ಒಂದ್ ಎರಡೇ ಎರಡು ಈರುಳ್ಳಿ ಹಿಂಗೆ ಕೊಟ್ಬಿಟ್ಟು ಅಣಣಿಯಾಗಿ ಅಡ್ಗೆ ಮಾಡು, ಮೂರೊತ್ತಿಗೆ ಸಾರಾಗ್ಬೇಕು ಅಂತವ ಪೊಗಳವಳು. ಪಾರತೊಂದು ಹಾಕೋರೆ, ಆಗ ಚೆನ್ನಾಗಿ ಅಡ್ಗೆ ಎಲ್ಲಾನು ಮಾಡ್ತಿದ್ರ ನೀವು? ಇನ್ನೇನ್ರುಲೆ ಮಾಡನೆ, ಅಡ್ಗೆ ಕಾಣಿಸ್ಲೇಬೇಕಲ್ಲ. ಒಂಚೂರು ಚೆನ್ನಾಗಾಗ್ಲಿಲ್ಲ ಸಾರು ಸಾ ತೆಳಗಿಳ್ಗಾಯ್ತು ಅಂತ ಅಂದ್ರೆ ಬೀದಿಗೆ ತಂದ್ಬಿಟ್ಟು ನೋಡಿಲಿ ನನ್ನ ಸೊಸೆ ಮಸ್ತ್ ಸಾರು ಮಾಡಿರೋ ತೀರ್ ನೋಡು ಅಂತ ಅನ್ಕಂಡು ಊರ ಬೀದಿಯವ್ರನ್ನೆಲ್ಲ ಕರ್ದಿ ಒಂದ್ ಮಾಡಿ ತೋರ್ಸವಳಲ್ಲ. ನಾನೇಯ ನಮ್ಮವ್ವ ಕೊಟ್ಟಿದ್ದ ದುಡ್ಡು ಕಸ ಉಸಿ ಇಟ್ಕೊಳ್ಳುವೆ, ಅವಳು ಕಾಣ್ದಂಗೆ ಹಿಂದ್ಗಡೆ ಬಾಕ್ಲಿಂದವ ಯಾವಾರು ಐಕ್ಳು ಗೀಕ್ಳ ಕರ್ದಿ ಸಾಮಾನ್ ತರಿಸ್ಕೊಬಿಟ್ಟು ಅದ್ರ ಜೊತೆಗೆ ಹಾಕ್ಬಿಟ್ಟು ಸಾರ ಚೆನ್ನಾಗಿ ಮಾಡುವೆ ಕಣ್ರುಲೇ. ಹಿಂಗೆ ನೀನು ಮಾಡ್ ಮಾಡೆಯ ಇವತ್ತಿಗೆ ಹಿಂಗೆ ನಿನ್ ಬಾಳು ಅಳಸ್ಕೊಂಡು ಕೂತಿರೋದಕ್ಕ ನಾಕು. ಲೇ ಮನೆ ಒಳಗೆ ಹೆಂಗಾರು ಮರ್ಯಾದೆ ಕಳ್ಕಂಡು ಜಗಳ ಗಿಗಳ ಆಡ್ಕೊಂಡು ಇರದ, ಬೀದಿಯವ್ರ ಮುಂದ್ಗಡೆ ಕೆಲವ ತಕೊಂಡೋಗಿ ಮಾನ ಮರ್ಯಾದೆ ಇಲ್ದಂತೆಯ ತೋರಿಸ್ಕೊಂಡು ನಿಂತ್ಕತು ಅಂದ್ರೆ ಏನ್ರುಲೆ ಮಾಡನೆ ನಾನುವೇ. ಆಗ ಇನ್ನುವೆ ನನಗೂ ವಯಸ್ಸು ಸಣ್ಣದು ಅಲ್ವಾ, ಹೆಂಗ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ ಗೊತ್ತಾಯ್ತಿದ್ದಿಲ್ಲ. ನಮ್ಮವ್ವ ಬತ್ತು ಅಂತಂದ್ರೆ ಹತ್ಕಂಡು ಎಲ್ಲಾನು ಹೇಳುವೆ ಹಿಂಗೆ ಎಲ್ಲ ಮಾಡ್ತಾರೆ ಕಣವ ಅಂತ ಅನ್ಬಿಟ್ಟು ನಮ್ಮ ಅತ್ತೆ ಇರೋವರ್ಗುವೆ ಒಂದಲ್ಲ ಕೊಲೆ ಮಾತ್ರ ನನ್ಗಂತುವೆ.
ಥೂ, ಇವ್ರುಗಳು ಹೆಂಗೆಲ್ಲ ಹೊಟ್ಟೆ ಉರ್ಸ್ಕೊಂಡವ್ರೆ ನೋಡು ಪಾಪ ಪಾರ್ವತಕ್ಕನ. ಹಂಗೆಲ್ಲ ಹೊಟ್ಟೆ ಉರ್ಸ್ಕೊಂಡ್ರೆ ಶಿವಪ್ಪಣ್ಣ ಏನು ಕೇಳ್ತಿತ್ತಿಲ್ವಕ್ಕ?
ಅವನ್ಗೇನ್ಲೇ ಉಂಡಾಡಿ ಕೊಂಡು ನಂಗೆ ಬೆಳಗ್ಗೆ ಉಂಡುಬಿಟ್ಟಿ ಹೋಯ್ತು ಅಂತಂದ್ರೆ ಸಂದೊಪ್ಪತ್ನಾಗ ಬರ್ತಿದ್ದ, ಇಲ್ಲ ರಾತ್ರಿ ಹೊತ್ತು ಬರ್ತಿದ್ದ, ಅಲ್ಲಿ ಇಲ್ಲಿ ತಿರ್ಕಂಡು ನನಗೆ ಏನಾದರೂ ಬೇಕಾ ಬೇಡವಾ, ಉಂಡ ತಿಂದ ಚೆನ್ನಾಗಿದ್ಯಾ ಏನೊಂದು ಕೇಳ್ತಿದ್ದಿಲ್ಲ ಕಲೆ.
ಅಕ್ಕವು ಹಿಂಗಿದ್ಮೇಕಿಂದವ ಎರಡು ಮಕ್ಳು ಹೆಂಗಾದೋ?
ಹೆಂಗದು ಅಂತ ಅಂದ್ರೆ ಮನೆ ಕಳಕ್ಕೆ ಹೆಂಡತಿ ಬೇಕೇ ಬೇಕಲ್ಲ ಜೊತೆಲಿ, ಬರೋನು ರಾತ್ರಿ ಹೊತ್ತು ಬಿತ್ಕೊಳ್ಳೋನು. ಪಾರತುಂದು ಅಕ್ಕೋರೆ, ಹಿಂಗಿದ್ಮೇಲಿಂದ ನೀವು ಒಂದೇ ಒಂದು ಮಗು ಮಾಡ್ಕೊಂಡಿದ್ದಿದ್ರೆ ಸಾಕಾಗ್ತಿತ್ತು. ಅವ್ವಣಿ ಆಗಿನ ಕಾಲದಲ್ಲಿ ಒಂದು ಮಗು ಅಂತ ಅಂದ್ಬಿಟ್ರೆ ಸುಮ್ಮನ್ ಬಿಟ್ಟರ್ಲೆ. ಒಂದು ಗಂಡ ಆಯ್ತು ಮೊದಲ ನಟ್ಟಿಗೆಯ, ಆಮ್ಯಾಕಿಂದ ಒಂದ್ ಹೆಣ್ಣಾಗ್ಲಿ ಅಂತ ಅಂದ್ಬಿಟ್ಟು, ಇಲ್ಲ ಇನ್ನೊಂದಾದ್ರೂ ಗಂಡೆ ಆಗ್ಲಿ ಅಂತ ಅನ್ಕಂಡು ನಮ್ಮ ಅತ್ತೆ ಆಪರೇಷನ್ನೇ ಮಾಡಿಸ್ಕೊಬೇಡ ಅಂತವ ಅದಕ್ಕೊಂದಷ್ಟ ಕೊಲೆ ಕೊಟ್ಲು. ಆಗಲ್ವಾ ಸಸಿ ಹುಟ್ಟಿದ್ದು ನಂಗೆ.
ಕೋಳಿ ಕೆಳಿ ಮಸಾಲೆ ಆದಂಗೆ ಆಯ್ತು ಕಣ ಹಾಕಕ್ಕವು.
ಅಲ್ಲ, ನಾವು ಮಕ್ಳು ಮರಿಯೇ ಮಾಡ್ಕೋಬೇಕು ಅಂತಂದ್ರೆ ಅದಕ್ಕೂ ಅತ್ತೆ ಕೇಳು, ಮಾವನ್ ಕೇಳು, ನನ್ನ ಗಂಡನ್ ಕೇಳು ಅಂತ ಅನ್ಕಂಡು ಎರಡೆರಡು ಮೂರು ಮೂರು ಎತ್ಕಂಡು ಈ ಪಾಟಿ ನೋವು ಕಷ್ಟಗಳ ಅನ್ಭವಿಸ್ಕಂಡು ಹೆಂಗಕ್ಕ ಬಾಳಾಡ್ದೆ ನೀನು? ಅನ್ಭವಿಸದ ಅಯ್ಯಪ್ಪ ಅಯ್ಯಪ್ಪ, ನಾನು ಆಗಿರೋದಕ್ಕೆ ಕಂಡ್ರಲ್ಲೇ ಆ ನೋವುಗಳ ತಡ್ಕಂಡು ಇನ್ನುವೇ ಶಿವಪ್ಪನ ಜೊತೆಲಿ ಬಾಳಾಡ್ತಾವನಿ. ನಮ್ಮ ಅತ್ತೆನುವೇ ನಮ್ಮ ಮಾವನುವೇ ಇರೋವರೆಗೆ ಆ ಪಾಟಿ ಕೊಲೆ ಆಯ್ತು. ಅವ್ರ ಹೆಂಗೋ ನಿಗತ್ಕೊಂಡ್ರು, ಆಮ್ಯಾಕಿಂತ ತಕವ ಇವನು ಒಸಿ ಕೊಲೆ ಕೊಟ್ನಾ.
ಅಲ್ಲ ಕನಕ, ಆಗ್ಲೇಯ ನೀನು ಮಿಟ್ಟವ ಮಾಡ್ಬಿಡ್ಬೇಕಿತ್ತು ಶಿವಪ್ಪಣ್ಣನ್ಗೆ ಕನಾಕು.
ಅನ್ನವ ಕೈಯಿಂದ ಹಿಂಗೆ ತಿನ್ನು ಅಂತ ಅಂದ್ರೆ ಬಳಸ್ಕೊಂಡ್ ಬಂದು ಹಂಗೆ ತಿಂತೀನಿ ಅನ್ನೋರ್ಗೆ ಏನ್ರಲ್ಲೇ ಮಾಡೋಕ್ಕದದು. ನಾನುವೇ ಜಗಳಾಡ್ದೆ, ಬೈದೆ, ಎಲ್ಲನೂ ಮಾಡ್ದೆ. ಆಮ್ಯಾಕಿಂದ ಹೆಂಗೋ ಒಂಬತ್ತು ತಿಂಗಳು ಆದ್ಮ್ಯಾಕಿಂದವ ಈ ಬಡ್ಡೆ ಇಕ್ಳು ಕರ್ಕ ಬರ್ಲಿಲ್ಲಲ್ಲ ಊರಿಗೆ, ನಾನೇ ಮೊಗೈರಿಕಂಡು ಬಂದೆ. ಮಗಿಗೊಂದ ನಾಮಕರಣನೂ ಮಾಡಲಿಲ್ಲ, ಏನೂ ಮಾಡಲಿಲ್ಲ. ಗಂಡು ಮಗ ಆಗಿದ್ರುವೆ ಸುಮ್ಕೆ ಹಾಗೆ ಮನೆಗೆ ಬಂದವಳಿಗೆ ಆರತಿ ಮಾಡ್ಬಿಟ್ಟು ಮನೆಯೊಳಗೆ ಕರ್ಕೊಂಡ್ರು. ಆಗ್ಲೂ ಹೊಸಿ ದಿನ ಮಾತಾಡ್ಸಿತಿಲ್ಲ ಕಲೆ ನಮ್ಮ ಅತ್ತೆ ಮಾವ ನನ್ನ ಗಂಡ ಎಲ್ಲವೂ. ಸುಮ್ಮನೆ ನಾನೇ ಮಾಡ್ಕೊಳ್ಳೋದು, ಮುಗ ನೋಡ್ಕೊಳ್ಳೋದು, ಮನೇಲಿರೋದು ಹಿಂಗೆ ಮಾಡಿದೆ. ಆಮ್ಯಾಕಿಂದ ಹೊಸ ಹೊಸಿ ದಿನ ಬಿಟ್ಕೊಂಡು ನನ್ನ ಗಂಡ ಸರಿ ಆಯ್ತಾ ಹೋದ್ನಲ್ಲ, ಆಗ ನಮ್ಮ ಅತ್ತೆನೂ ನಮ್ಮ ಮಾವನವೇ ಒಸಿಯ ಮಾತಾಡಿಸ್ಕೊಂಡು ಸುಮ್ಮನಾಗಿದ್ದು.
ಅಯ್ಯ ಬಿಡು ಬಿಡು, ಏನೇ ಚಂದಾಗಿರೋ ಬುದ್ಧಿ ಕಲ್ತವ್ನಿ ಅಂತ ಅನ್ಕಂಡು ಅವರೇ ನಿನ್ನ ಮೇಲೆ ಹಲ್ಲ ಮಸೀತಿದ್ರ.
ಹ್ಞೂ ಕಂಡ್ರಲ್ಲೇ ಇನ್ನೇನ್ರಲ್ಲೇ ಮಾಡೋಕ್ಕಾದದು. ಈ ಶಿವಪ್ಪನ ಆಗ ದಾರಿಗೆ ತಕೊಳದ ಅಂತ ಅನ್ಕಂಡು ಬೈದಿ ಮಾಡಿ ನಾನೇಯ ಯಾವಳನ್ನ ಬಿಟ್ಟು ಬಿಡು ಅನ್ಬಿಟ್ಟು ಹೋಗಿ ಅವಳ ಮನೆ ತಾವು ಜಗಳಕ್ಕೆ ನಿಂತಿ ನಾನು. ನನ್ನ ಗಂಡನ್ನ ಯಾಕನೆ ಮಾಡ್ಕೊಂಡಿದ್ದಿ ಅಂತವ ಅವಳಿಗೆಲ್ಲವ ಬೀದಿಲಿ ಹಾದಿರಂಪ ಬೀದಿರಂಪ ಮಾಡದ್ಮೇಕಿಂದವ ಈ ಶಿವಪ್ಪಣ ಆಯ್ತು ನಿನ್ ಕಾಲಕ್ಕೆ ಬೀಳ್ತೀನಿ ನಡಿ ಮನೆಗೆ ಅನ್ಬಿಟ್ಟು ಎಳ್ಕ ಬಂದ ಬೀದಿಲೆಲ್ಲ ಹಿಂಗೆ ಜಗಳ ಮಾಡಬೇಡ ಅಂತವ. ನಮ್ಮ ಅತ್ತ ಮುಂಡೆಯೋ ಅವ್ರ ಮಗನ್ಗೆ ಸಪೋರ್ಟ್ ಮಾಡ್ಕೊಂಡು ನಿಂತ್ಕತಿದ್ಲು ಕಂಡ್ರಲ್ಲೇ. ಅಲ್ಲ ಗಂಡ್ಸು ತಪ್ಪು ಮಾಡ್ತೀಯ ಇನ್ಯಾವನ್ ಮಾಡೋನು ಅಂತ ಅಂತಾಳಲ್ಲ, ಮಗ ಹಾದಿ ತಪ್ಪೋನೇ ದಾರಿಗೆ ತರಬೇಕು ಅನ್ನೋಂಥದ್ದೇ ಇರ್ತಿದ್ದಿಲ್ಲ ಅವಳಿಗೆ. ಈ ತಿರ್ಗವ ಮಗನೇ ವಯಸ್ಕ ವಯಸ್ಕಂಡು ಏನಂಗ ಆಡವಳು.
ಅವರು ಆಡ್ತಾರೆ, ಅವಳ ಗಂಡ ಹಾದಿ ತಪ್ಪಿದಿದ್ರೆ ಗೊತ್ತಾಗಿರೋದು.
ಅದು ನಿಜನೇ ಕಣಾಕು. ನಮ್ಮ ಮಾವ ಇವಳು ಹೇಳ್ದಂಗೆ ಕೇಳ್ಕಂಡು ಮೂಲೆಯಲ್ಲಿ ಬಿದ್ದಿದ್ನಲ್ಲ, ಅದಕ್ಕೆ ಅವಳು ಹಂಗೆ ಕೊದರಿ ಕುಣ್ದಂಗೆ ಕುಣಿತಿದ್ಲು ನಮ್ಮ ಅತ್ತೆ ಕತೆ.
ಅಕ್ಕವು ಆ ಪಾಟಿಯ ಕಷ್ಟವ ಕೊಟ್ರುವೆ ನೀನಾಗಿದ್ದಕ್ಕೆ ಸಹಿಸ್ಕೊಂಡಿದ್ದಿ ಕಣಕ್ಕವು.
ಪಾಪ ಕಂಡ್ರಲ್ಲೇ ನಮ್ಮವ್ವ ಬರೋದು ಹೋಗೋದು, ನನ್ನ ನೋಡ್ಕೊಳ್ಳೋದು, ದುಡ್ಡು ಕಾಸೆಲ್ಲನೂ ಕೊಡೋದು, ಹಿಂಗೆ ಮಾಡ್ಕೊಂಡು ಮಾಡ್ಕೊಂಡು ಇಲ್ಲಿವರೆಗೂ ನನ್ನ ಇಲ್ಲಿ ಬದುಕಕ್ಕೆ ಮಾಡಿರೋದೇ ಅವಳು. ನಮ್ಮವ್ವ ಇಲ್ಲ ಅಂದಿದ್ರೆ ನಾನು ಯಾವತ್ತೋ ಸತ್ತೋಗ್ಬಿಡ್ಬೇಕಿತ್ತು ಎರಡು ಐಕ್ಳುನು ಕಟ್ಕೊಂಡು.
ಪಾರತೊಂದು ಹಾಕೋರೆ ಇಷ್ಟೆಲ್ಲ ಅನುಭವಿಸಿದ್ದೀರಾ. ಏನಿದ್ರು ನಿಮ್ಮಮ್ಮ ಹೆಂಗೆ ಹೇಳ್ಕೊಡ್ತಾರೆ ಅದೇ ಥರನೇ ಮಾತು ಕೇಳಿ ನೀವು. ನೀವು ಈ ಸಲ ಶಿವಪ್ಪಂದು ಅಣ್ಣನ ಸುಮ್ಮನೆ ಬಿಡಬೇಡಿ. ವೀಕ್ಷಕರೇ, ನೋಡ್ತಾ ಇದ್ದೀರಲ್ಲ, ಈ ಗಂಡಸರು ಕಲ್ತ್ಕೊಳ್ಳೋ ಬುದ್ಧಿಗೆ ಹೆಂಗಸರು ಎಷ್ಟೆಲ್ಲ ನೋವು ಅನುಭವಿಸ್ತೀವಿ ನಾವು ಅಂತ ಅಂದ್ಬಿಟ್ಟು. ಈ ಕತೆನ ಇನ್ನು ಸ್ವಲ್ಪ ಮುಂದುವರಿಸ್ತೀವಿ. ಇದ್ರ ಬಗ್ಗೆ ಏನನ್ನಿಸ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟು ಹಾಕಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ವೀಕ್ಷಕರೇ.